ఐ థింక్స్ అభిమాన్ హతా హియా బికాస్ దిస్ ఈ మైల్ స్టోన్ ಅಷ್ಟು ತಲೆ ತುಂಬಾ ಇಷ್ಟಪಟ್ಟು ಎಷ್ಟು ಟೈಮ್ ತಗೊಂಡು ಕನ್ಸ್ಯೂಮ್ ಮಾಡೋ ರೆಡಿ ಮಾಡಿದ್ರೆ ಆ ಎಲ್ಲಾ ಚಾಲೆಂಜಸ್ ನಂತರ ಜನ ಈ ರೀತಿ ಒಂದು ರೆಸ್ಪಾನ್ಸ್ ಕೊಡ್ತಿದಾಗ ನಿನ್ಸಿಗೆ ಎಷ್ಟು ಸಂತೋಷ ಆಗತ್ತೀಸ ತುಂಬಾ ಸಂತೋಷ ಆಗ್ತಾ ಇದೆ ನಮಸ್ಕಾರ ನನ್ನ ಹೆಸರು ಪ್ರಿಯಾ ಮೂರು ವರ್ಷ ಆದ್ಮೇಲೆ ಸಿಗ್ತಾ ಇದರ ಖುಷಿ ಆಗ್ತಿದೆ ಮನೆಗೆ ಬರವಾರ್ಸರಿ ಆಯ್ತು ನಾನು ಬಂದೆ ನಾನು ಡಿಗ್ರಿ ಮಾಡಿದೆ ಕಾಲೇಜಲ್ಲಿ ಮಕ್ಕುಗಳ ಮನೋ ಇದು ತಿಂಗಳು ವರ್ಷ ಇಲ್ಲ ಇವಾಗ ನಾನು ಹೈಜಾಕ್ ಮಾಡ್ತೀನಿ ಆಮೇಲೆ ನಂತರ ಶಿಕಾಂತವೇ ಯುವ ಟೈಮ್ಸ್ ಆ ಫೈನಾಲ್ ನಾನು ಬತ್ಕೊಳ್ತರೆ ನಾನು ವಿಶ್ ಮಾಡೋದು ಮಾಡಿದೀನಿ ಈಗ ওর ಜೊತೆ ಸೆಲೆಬ್ರೇಟ್ ಮಾಡಿದ್ನ ಹೈದರಾಬಾದ್ ಅಲ್ಲಿ ಸರ್ ಆನಿವರ್ಸರಿ ಸರ್ ಶ್ರೀಕಾಂತ್ ಸರ್ ಶ್ರೀಕಾಂತ್ ಸರ್ ನಮ್ಗೊಂದು ಹೆಲ್ಪ್ ಮಾಡಿಬೇಡಿ ಶ್ರೀಕಾಂತ್ ಸರ್ ಎದುರುಗಡೆ ವೈಜ್ಞಾನಬೇಡಿ ಸರ್ ನೋಡಿ ಯಾರು ಸರ್ ಗೊತ್ತಾಗ್ ಸರ್ ಅಯ್ಯಾರ್ ಸರ್ ಈಗ ಆನಿವರ್ಸರಿ ವಿಶ್ ಮಾಡಿಲ್ಲ ನಾವು ಹುಬ್ಬಿ ಸರ್ ಗೊತ್ತು ಸರ್

ਮੈਨੂੰ ਸ਼ਾਇਦ ਜਲਰੀ ਨੋਡੀ ਆਲ द बेस्ट ਟੂ ਯੂ ਆ ਯੂ ਐਵਰੀਬਾ ਮਾਤਾੜ ਬੇਕ ਆਈ ਡੋਨਟ ਟੇਕ ਟੂ ਮਚ ਟਾਈਮ ਆਕੇ ਬਾਟ ਇਟ ਇਜ਼ ਟੂ ਬੰਦੂ ਨਾ ਸਾਈਂ ਆਂਡੀਰ ਮੈਨ ਸਰ ਬਾਜੋ ਬਲਟਰੀ ਪੋਜਾ ਅਸ਼ਟੇ ਸਰ ਵਾਹ ਸਰ ਸੁਪਰ ਸਰ ਟਾਈ ਹੋਏ ਕਵਰ ਸੌਂਡ ਫੋਟ ਬਿਟਿਦ ਅਲਵਾ 20 ਇਅਰਸ ਨਾ ਦੇ ਫੋਨਿਦੀ ਨਾ ਸੋਮ ਬਸ਼ੇ ਥੈਂਕ ਯੂ ਆਲ ਦਾ ਬੈਸਟ ਟੂ ਯੂ ਆਈ ਥੈਂਕ ਯੂ ਸੋ ਮਚ ਲਵ ਯੂ ਆਲ ਥੈਂਕ ਯੂ ਲਵ ਯੂ ਫਿਰ ਮਾਤਾੜ ਬੇਕੋ Rocking. Thank you so much, now thank you, Rishma. Thank you.